ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಯೋಗಿನಿ ಏಕಾದಶಿ ಮಾಡಿದ್ದೀವಿ. ಸೊ ನಾನು ಉಪವಾಸ ಇರಲ್ಲ, ನನ್ನ ಮಗಳು ಉಪವಾಸ ಇರ್ತಾಳೆ, ನಾನು ಪೂಜೆ ಮಾತ್ರ ಮಾಡ್ತೀನಿ. ನೋಡಿ, ನಾನು ಶಂಖ ಚಕ್ರ ಸರಸ್ವತಿ ಪೂಜೆ ಕೂಡ ದಿನಾಲು ಮಾಡ್ತೀನಿ. ಶಂಖ ಚಕ್ರ ಹಾಕಿದ್ದೀನಿ, ಆಮೇಲೆ ಲಕ್ಷ್ಮೀ ಪಾದ ಹಾಕಿದ್ದೀನಿ, ಆಕಳ ಪಾದ ಹಾಕಿದ್ದೀನಿ, ಸ್ವಸ್ತಿಕ್ ಹಾಕಿದ್ದೀನಿ ರಂಗೋಲಿಯಲ್ಲಿ. ಇದು ಅರಿಶಿನ ಕುಂಕುಮ ಮತ್ತು ದೇವರಿಗೆ ಏರ್ಸೋಕೆ ಹೂವು, ಲಕ್ಷ್ಮೀ ಕುಬೇರನ ಪೂಜೆ ಮಾಡಿದ್ದೀನಿ, ಗೆಜ್ಜೆ ವಸ್ತ್ರ ಏರಿಸಿದ್ದೀನಿ. ಆಮೇಲೆ ಲಕ್ಷ್ಮೀ ನಾರಾಯಣನ ಕೂಡ ಅಷ್ಟೇ ಗೆಜ್ಜೆ ವಸ್ತ್ರ ಏರಿಸಿದ್ದೀನಿ. ಬಳ್ಳಿ ಹಾಕಿದ್ದೀನಿ ದೇವ್ರ ಹತ್ರ ಒಂದು ರಂಗೋಲಿದು.
ನಮ್ಮ ಮನೆ ಕುಲದೇವರಿಗೂ ಅಂಬಾಭವಾನಿ ಕೂಡ ನಾನು ಒಂದು ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಸರಸ್ವತಿ ಪೂಜಾ ಇದು. ಸೊ ದಿನಾಲು ಮಾಡೋದಿದು ನೋಡಿ. ಸರಸ್ವತಿಗೆ ಬಿಳಿ ಹೂವು ಅಂದರೆ ಪ್ರಿಯ, ಅದಕ್ಕೋಸ್ಕರ ನಾನು ಬಿಳಿ ಹೂವು ಏರಿಸಿದ್ದೀನಿ. ಅದು ನಮ್ಮ ಗಾರ್ಡನಲ್ಲಿ ಆಗಿರೋ ಹೂವು. ಇವು ಪಾದ, ಲಕ್ಷ್ಮೀ ಪಾದ, ಪದ್ಮ ಹಾಕಿದ್ದೀನಿ. ಆಮೇಲೆ ಶಂಖ ಹಾಕಿದ್ದೀನಿ, ಶಂಖ 10. ಇದೊಂದು ಬಳ್ಳಿ ಹಾಕಿದ್ದೀನಿ ಕೆಳಗಡೆ, ಆಕಳ ಪಾದ ಇದೆ ನೋಡಿಲ್ಲಿ. ಈ ಸೈಡ್ ಶಂಖ ಚಕ್ರ ಎರಡು ಹತ್ತತ್ತು, ಎರಡು ದೀಪ ದೇವರಿಗೆ ದಿನಾಲು ಹಚ್ಚೋ ದೀಪ ಹಚ್ಚಿದ್ದೀನಿ. ಇವತ್ತು ನನ್ನ ಮಗಳು ಉಪವಾಸ ಇದ್ದಾಳೆ. ಸ್ವಸ್ತಿಕ್ ಹಾಕಿದ್ದೀನಿ, ಶ್ರೀ ಹಾಕಿದ್ದೀನಿ. ಆಮೇಲೆ ಉಪವಾಸ ಇದ್ದಾಳೆ ಮಗಳು, ಅದಕ್ಕೋಸ್ಕರ ಅವಳು ಏನೂ ತಗೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾನು ಶೇಂಗಾ ಬೆಲ್ಲ ಹಾಕಿ ಒಂದು ಉಂಡೆ ಮಾಡಿದ್ದೀನಿ. ಅದನ್ನು ನೋಡಿ, ಇದು ನನ್ನ ಮಗಳು ತಿನ್ನೋಕ್ಕೆ ಅಂತ ಮಾಡ್ತಾ ಇರೋದು. ಅವಳು ಏನೂ ತಗೊಳ್ಳೋದಿಲ್ಲ, ಆ್ಯಕ್ಚುಲಿ ನೀರು ಅಷ್ಟೇ ಕುಡ್ಕೊಂಡಿರ್ತಾಳೆ, ಏನೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನೇ ಒತ್ತಾಯಪೂರ್ವಕವಾಗಿ ಇದನ್ನು ಮಾಡಿ ಕೊಟ್ಟಿದ್ದೀನಿ. ಅವಳು ಕಾಲೇಜ್ಗೆ ಹೋಗಿದ್ದಾಳೆ, ತಿನ್ನಮ್ಮ ಅಂತೇಳಿ ಕೊಟ್ಟಿದ್ದೀನಿ. ಏನು ಮಾಡಿದಾಳೋ ನೋಡಬೇಕು. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾರಿಗೆ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೋ ಅವ್ರು ಈ ಥರ ಮಾಡ್ಕೊಂಡು ತಿನ್ಬೋದು, ರೆಗ್ಯುಲರಾಗಿ ದಿನಾಲೂ ತಿನ್ಬೋದು. ಇದೇನಿಲ್ಲ, ಶೇಂಗಾ ಹುರಿಯೋದಿಲ್ಲ, ಏನಿಲ್ಲ, ಹಾಗೇ ಹಾಕಬೇಕು. ಮಿಕ್ಸಿಗೆ ಹಾಕಿಬಿಟ್ಟು ಒಂದೆರಡು ರೌಂಡ್ ಹಾಕಿದ ಮೇಲೆ ಅದು ಶೇಂಗಾ ಪೌಡ್ರ್ ಆಗುತ್ತೆ. ಆದಮೇಲೆ ಬೆಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡಿ ಕಟ್ಟಿದ್ರೆ ಸಾಕು. ಇದಕ್ಕೆ ನೀರು, ಹಾಲು ಇದೇನೂ ಬೇಕಾಗಿಲ್ಲ, ಇಷ್ಟೇ. ಇದೆಲ್ಲ ಲಡ್ಡು ರೆಡಿಯಾಗಿದೆ. ಶೇಂಗಾ ಮತ್ತು ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ ಇದರಲ್ಲಿ.
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.